ಹಾಯ್, ಏನಪ್ಪ ಅಂದರೆ ಇವಾಗ ನಾವು ಬಂದಿರೋದು ಪಾರ್ಕ್ಗೆ. ಇದನ್ನ ಬಂದು ಸ್ಯಾಂಡಲ್ ಕೋಟೆ ಅಂತ ಇದ್ರು ಆ್ಯಂಡ್ ಇದನ್ನ ಇವಾಗ ಪಾರ್ಕ್ ಮಾಡಿಬಿಟ್ಟಿದ್ದಾರೆ. ಎಷ್ಟು ಚೆನ್ನಾಗಿದೆ ಅಂತ ಅಂದರೆ ಸೀರಿಯಸ್ಲಿ ಮಹಾರಾಜ ಪಾರ್ಕಿಂತನೂ ಇದು ತುಂಬಾ ತುಂಬ ಚೆನ್ನಾಗಿದೆ. ನಾನಿವತ್ತು ನೈಟ್ ಹಾಸನಿಂದ ಚನ್ನಪಟ್ಟಣ ಹೊರಡಬೇಕು, ಬಟ್ ಮಕ್ಕಳಿಗೆ ರಿಫ್ರೆಶ್ ಆಗಲಿ ಅನ್ನೋದಕ್ಕೋಸ್ಕರ, ಅಂದರೆ ಪರಿಣಿಗೆ ಖುಷಿ ಇರಲಿ ಪಾರ್ಕ್ ಬರೋದು. ಸೊ ಹಾಗಾಗಿ ನಾವು ಬಂದಿದ್ದು ಪಾರ್ಕಿಗೆ. ಈ ಗುಂಡಣ್ಣನ ನಾನು ಕರ್ಕೊಂಡ್ಬಂದಿದ್ದೀನಿ. ಅವನು ಅವ್ರ ಅಪ್ಪನ ಜೊತೆ ಆಟ ಆಡ್ತಾ ಇದ್ದಾನೆ. ಬಾಲ್ ಕಳೆದೋಗ್ಬಿಟ್ಟಿದೆ, ಹುಡುಕ್ತಾ ಇದ್ದ, ಈಗ ಬಂದಿದ್ದಾನೆ ನೋಡಿ, ಹಿಂದೆ ಓಡ್ತಾ ಇದ್ದಾನೆ. ಸೊ ಇನ್ನು ಇವ್ರಿಗೆ ಅಂತಲೇ ಇಲ್ಲಿಗೆ ಅದು ಸ್ಕೂಟರ್ ಸೈಕಲ್ ತಂದ್ಕೊಟ್ಟಿದ್ವಿ, ಅದು ಚನ್ನಪಟ್ಟಣದಲ್ಲಿದೆ. ಸೊ ಹಾಗಾಗಿ ಇವತ್ತು ಅವನು ಅವರಪ್ಪ ಇಬ್ಬರು ಆಟ ಆಡ್ತಾ ಇದ್ದಾರೆ. ಇಲ್ಲಿಂದ ಮುಗಿಸ್ಕೊಂಡು ನೈಟ್ ಹೊರಡಬೇಕು ಎಲ್ಲಿಗೆ, ಚನ್ನಪಟ್ಟಣ. ಯಾಕೆಂದರೆ ನಾಳೆ ಮಂಡೇ ಆಗಿರೋದ್ರಿಂದ, ಸ್ಕೂಲ್ ಇರೋದ್ರಿಂದ ನಾವು ನೈಟೇ ಹೊರಡ್ತಾ ಇದ್ದೀವಿ. ಸ್ವಲ್ಪ ಹೊತ್ತು ಆಟ ಆಡೋಣ ಮಕ್ಕಳ ಜೊತೆ ಅಲ್ವಾ. ಬನ್ನಿ, ಅವನು ಹೇಗೆ ಆಟ ಆಡ್ತಿದ್ದಾನೆ ಅಂತ ತೋರಿಸ್ತೀನಿ ಆ್ಯಂಡ್ ಪಾರ್ಕ್ ಹೇಗಿದೆ ಅಂತ ತೋರಿಸ್ತೀನಿ. ಇನ್ ಕೇಸ್ ಯಾರು ಫೋಟೋಶೂಟ್ ಅಥವಾ ಏನಾದ್ರು ಮಾಡ್ಸೋದಿದ್ರೆ ಈ ಪಾರ್ಕ್ ಮಾತ್ರ ತುಂಬ ಚೆನ್ನಾಗಿದೆ. ಅದು ಮಕ್ಕಳ ಫೋಟೋಶೂಟ್ ಮಾಡ್ಸೋದಿದ್ರೆ ಇನ್ನೂ ತುಂಬ ಚೆನ್ನಾಗಿದೆ ಪಾರ್ಕು. ಯಾರಾದರೂ ಫೋಟೋಶೂಟ್ ಮಾಡಿಸಿದ್ರೆ ಮಾಡಿಸ್ಕೊಳ್ಳಿ, ಓಕೆನಾ. ನಮ್ಮ ಮನೆಯವರು ಪರಿಣಿ ಆಟ ಆಡ್ತಿದ್ದಾನೆ ನೋಡಿ, ಇಲ್ಲಿ ಬಿದ್ದುಬಿಟ್ಟ ಅವನು ಬಾಲ್ ತೊಗೊಳಕ್ ಹೋಗಿ. ಅವನಿಗೆ ಕ್ಯಾಚ್ ಹಿಡಿಯೋಕ್ಕೆಲ್ಲ ಬರಲ್ಲ, ಅಂದರೆ ಇವಾಗ ಪ್ರಾಕ್ಟೀಸ್ ಮಾಡಿಸ್ತಾ ಇರೋದು. ಫಸ್ಟ್ ಲಾಸ್ಟ್ ಇಯರೆಲ್ಲ ನಾನು ಇಲ್ಲಿದ್ದಾಗ ವೀಕ್ಲಿ ಒನ್ಸ್ ಅಥವಾ 2-3 ದಿವಸ ಅಂತೂ ಬರ್ತಾ ಇದ್ವಿ. ಪ್ರೆಗ್ನೆಂಟ್ ಬೇರೆ ಇದ್ವಲ್ಲ ಆವಾಗ, ಇದನ್ನೆಲ್ಲ ಆಗ ವಾಕ್ ಮಾಡಬೇಕಿತ್ತು ಅಂದ್ಬಿಟ್ಟು ಅವಾಗ ಕರ್ಕೊಂಡು ಬರೋಕ್ಕೆ ಸ್ಟಾರ್ಟ್ ಆಗಿದ್ದು. ನಮಗೆ ಮನೆಗೆ ನಿಯರ್ ಆಗುತ್ತೆ. ಮಹಾರಾಜ ಪಾರ್ಕ್ ಇನ್ನೂ ಹತ್ರ, ಬಟ್ ಅಲ್ಲಷ್ಟು ಚೆನ್ನಾಗಿಲ್ಲ. ಆ್ಯಂಡ್ ಅಲ್ಲಿ ಏನಾಗುತ್ತೆ ಅಂದರೆ ಮಕ್ಳುಗಳಿಗಿಂತ ಹೆಚ್ಚಾಗಿ ದೊಡ್ಡ ದೊಡ್ಡವರೆಲ್ಲ ಬರ್ತಾರೆ, ಅದೆಲ್ಲ ಅಷ್ಟು ಕನ್ವೀನಿಯೆಂಟ್ ಇಲ್ಲ. ಬಟ್ ಇಲ್ಲಿ ಮಕ್ಳುಗಳಿಗೆ ಆಡ್ಸೋಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ. ಇದೆಲ್ಲ ಬಂದು ಇಲ್ಲಿ ಪ್ರೀತಮ್ ಗೌಡ ಅವ್ರು ಇದ್ರಲ್ಲ ಅವಾಗ ಮಾಡಿಸಿದ್ದು ಅಂತ ಹೇಳ್ತಾರೆ. ಬಟ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಗೈಸ್ ಪಾರ್ಕ್. ಇಲ್ಲಿ ಬಂದು ಆಟ ಆಡೋದು, ಆ ಕಡೆ ವಾಕ್ ಮಾಡಿದ್ರೆ ಮಾಡ್ಬೋದು. ಆ್ಯಂಡ್ ಏನು ಕೋರ್ಟ್ಗಳು ಸಹ ಮಾಡಿದ್ದಾರೆ, ಅಲ್ಲೊಂದು 2-3 ಇದೆ ಆ ಕಡೆ ನೋಡಿ. ಆ್ಯಂಡ್ ಈ ಸ್ಪೇಸ್ ಬಂದು ಏನು ಸ್ಕೇಟಿಂಗ್ ಎಲ್ಲ ಆಡಲಿಕ್ಕೆ ಎಲ್ಲದಕ್ಕೂ ತುಂಬ ಚೆನ್ನಾಗಿದೆ ಇಲ್ಲಿ. ಹಾಯ್ ಶರತ್ ಕುಮಾರ್ ರೇ, ಓ ಹಾಯ್. ಅಲ್ಲಿ ಮಿಸ್ಟರ್ ಪರಿಣಿತ್ ಅವರು ಓಡ್ತಾ ಇದ್ದಾರೆ. ಹಾಯ್ ಪರಿಣಿ, ಪರಿಣಿ. ಅವನು ಆಡೋ ಜೋಶಲ್ಲಿದ್ದಾನೆ, ನನ್ನ ಮಗ ನನ್ನನ್ನು ನೋಡ್ತಾನೆ ಇಲ್ಲ. ಪರಿಣಿತ್, ಪರಿಣಿತ್, ಅವರು ಸ್ವಲ್ಪ ಸೀರಿಯಸ್ ಆಗಿದ್ದಾರೆ. ನಾನು ಚನ್ನಪಟ್ಟಣ ಕರ್ಕೊಂಡು ಹೋಗ್ತೀನಿ ಅಂತ ಅವನು ನನ್ನನ್ನು ಮಾತಾಡಿಸ್ತಿಲ್ಲ. ಯಾಕೆಂದರೆ ಅವನು ಚನ್ನಪಟ್ಟಣಕ್ಕೆ ಹೋಗಲ್ವಂತೆ. ಸೊ ಹಾಗಾಗಿ ಸ್ವಲ್ಪ ಸಿಟ್ಟು ಮಾಡ್ಕೊಂಡಿದ್ದಾನೆ ಅವನು.
ನನಗೆ ಪಾಪು ಎತ್ಕೊಂಡು ಸಾಕಾಯಿತು. ಸೊ ನಾನು ಹಾಗಾಗಿ ಅವರಪ್ಪನ ಕೈಲಿ ಕೊಟ್ಟೆ, ಅವ್ರು ಎತ್ಕೊಂಡು ಆಟ ಆಡ್ತಿದ್ದಾರೆ. ಅವನು ಆಟ ಆಡಿಸ್ಕೊಂಡು ಅವನು ಆಟ ಆಡಿಸ್ಕೊಂಡಿದ್ರು. ಆ್ಯಂಡ್ ನನಗೆ ಅಲ್ಲಿ ಯಾರೋ ಶಟಲ್ ಕಾಕ್ ಆಡ್ತಿದ್ರು. ಸೊ ಆಡ್ಬೇಕನ್ನಿಸ್ತು. ಅವ್ರಿಗೆ ಹೇಳಿದೆ ಶಟಲ್ ಕಾಕ್ ಆಡ್ತೀನಿ ಆಡೋಣ ಅಂತ. ಅವರು ನನಗೆ ಕೊಟ್ಟರು. ಸೊ ಅವ್ರು ಯಾರಂತ ನನಗೆ ಗೊತ್ತಿರಲಿಲ್ಲ. ಫಸ್ಟ್ ಟೈಮ್ ಪಾರ್ಕಲ್ಲಿ ಮೀಟ್ ಮಾಡಿದ್ದು. ಆ್ಯಂಡ್ ಕೇಳಿದ ತಕ್ಷಣ ಆಯಿತು ಒಂದು ಆಟ ಆಡೋಣ ಅಂತ ಅಂದ್ಬಿಟ್ಟು ಶಟಲ್ ಕೊಟ್ಟರು. ಒಂದು ಸ್ವಲ್ಪ ಹೊತ್ತು ಆಟ ಆಡಿದ್ವಿ. ಏನಂದರೆ ತುಂಬ ದಿನ ಆಗಿತ್ತು ಶಟಲ್ ಆಡಿ. ಆ್ಯಂಡ್ ಸಂಜೆ ಟೈಮು ಗಾಳಿ ಕೂಡ ಜಾಸ್ತಿ ಬೀಸ್ತಿತ್ತಲ್ಲ, ಹಾಗಾಗಿ ನಮಗೆ ನೀಟಾಗಿ ಸಿಗ್ತಾ ಇರಲಿಲ್ಲ. ಬಟ್ ನನಗೆ ಇನ್ನೊಂದೇನಂದರೆ ತುಂಬ ದಿನ ಆಗಿತ್ತಲ್ಲ ಶಟಲ್ ಆಡಿ, ಸ್ವಲ್ಪ ನಾನು ಒಂದೊಂದು ಸಲ ಆಡ್ತಾ ಇರಲಿಲ್ಲ, ತುಂಬ ದಿನ ಆಗಿತ್ತು. ಆ್ಯಂಡ್ ನಾನು ಅದೇ ನಮ್ಮ ಮನೆಯವ್ರಿಗೆ ಹೇಳ್ತಿದ್ದೆ, ಇನ್ಮೇಲೆ ಶಟಲ್ ಆಡೋದನ್ನ ಪ್ರಾಕ್ಟೀಸ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಕೊಂಡು ಬರ್ತಿದ್ವಿ. ಆ್ಯಂಡ್ ಅದಾದಮೇಲೆ ಅವನು ಬಾಲ್ ಆಟ ಎಲ್ಲ ಆಡಿ ಸಾಕಾಯಿತು. ಸಾಕಾದ್ಮೇಲೆ ಅಲ್ಲಿ ಟಾಯ್ಸ್ ಇತ್ತಲ್ಲ, ಅಲ್ಲಿ ಆಡೋಣ ಅಂತ ಹೋದ. ಅಲ್ಲೆಲ್ಲ ಆಟ ಆಡಿಕೊಂಡು ನಾವು ಬಂದಿದ್ದು ಜಾಮೂನ್ ತಿನ್ನೋಣ ಅಂತ ಹರ್ಷ ಸ್ವೀಟ್ಸ್ಗೆ ಹೋದ್ವಿ. ಬಟ್ ಹರ್ಷ ಸ್ವೀಟ್ಸಲ್ಲಿ ಜಾಮೂನ್ ಕ್ಲೋಸ್ ಇತ್ತು. ಅದಾದಮೇಲೆ ಅದೇ ಲೈನಲ್ಲಿರೋ ಜೋಧ್ಪುರ್ ಸ್ವೀಟ್ಸ್ಗೆ ಅಂತ ಬಂದ್ವಿ. ಯಾಕಂದರೆ ಇದು ನಾನು ಫಸ್ಟ್ ಟೈಮ್ ಇಲ್ಲಿ ತಿಂತಾ ಇರೋದು. ಇಲ್ಲಿ ಕಚೋರಿ ಎಲ್ಲ ತುಂಬ ಚೆನ್ನಾಗಿರುತ್ತೆ, ಸಮೋಸ ಅಂತೆಲ್ಲ ಹೇಳ್ತಿರ್ತಾರೆ. ಬಟ್ ನಾನು ಫಸ್ಟ್ ಟೈಮ್ ಇಲ್ಲಿಗೆ ಬಂದಿದ್ದು ಜಾಮೂನ್ಗೋಸ್ಕರ ಬಂದ್ವಿ. ಬಟ್ ಜಾಮೂನೇ ಅಷ್ಟು ನಾನು ಅಂದ್ಕೊಂಡಿದ್ದ ಮಟ್ಟಿಗೆ ಏನು ಜಾಮೂನ್ ಇರಲಿಲ್ಲ. ಬಟ್ ಏನೋ ತಿನ್ನಬೇಕಂತ ತಿಂದ್ವಿ. ಅದಾದಮೇಲೆ ನಾನು ತೊಗೊಂಡಿದ್ದು ಸಮೋಸ. ಸಮೋಸಾಗೆ ಸ್ವೀಟ್ ಹಾಕ್ಕೊಟ್ಟಿದ್ರು. ಸೊ ಹಾಗಾಗಿ ನನಗೂ ಅದು ಕೂಡ ಇಷ್ಟ ಆಗಲಿಲ್ಲ. ಸಮೋಸ ಚೆನ್ನಾಗಿತ್ತು, ಬಟ್ ಸ್ವೀಟ್ ಇಲ್ಲ ಅಂದಿದ್ರೆ ಇನ್ನೂ ಚೆನ್ನಾಗಿರೋದು. ಪರಿಣಿತ್ಗೆ ತಗೊಳ್ಳೋ ಅಂತಂದರೆ ಅದನ್ನು ನೋಡಿ ಶಿವ ಅಂತಿದ್ದ. ಸೊ ಅವ್ನು ತಿನ್ನಲಿಲ್ಲ. ಅದು ಮುಗಿಸ್ಕೊಂಡು ನಾನು ಹೊರಟಿದ್ದು ಮನೆಗೆ. ಸೊ ಮನೆಗೆ ಹೋದ್ಮೇಲೆ ಹತ್ತತ್ರ ನೋಡ್ತಾ ನೋಡ್ತಾನೆ 8 ಗಂಟೆ ಮೇಲೆ ಆಗೇ ಹೋಯಿತು. ಊರಿಗೆ ಹೊರಡೋ ಟೈಮ್ ಆಗಿತ್ತು. ಈ ಒಂದು ಲಗೇಜ್ ಕೂಡ ನಾನು ಪ್ಯಾಕ್ ಮಾಡಿರಲಿಲ್ಲ. ಸೊ ಅದನ್ನೆಲ್ಲ ನಾನು ಪ್ಯಾಕ್ ಮಾಡಿಕೊಂಡು ನಾವು ರಿಟರ್ನ್ ಬಂದಿದ್ದು ಚನ್ನಪಟ್ಟಣಕ್ಕೆ ಹೊರಟ್ವಿ. Because ನಾವು ಹೋಗಿ ನನ್ನ ಅವರು ಡ್ರಾಪ್ ಮಾಡಿ ಅವ್ರು ರಿಟರ್ನ್ ಮತ್ತೆ ಹಾಸನ್ಗೆ ಬರಬೇಕಾಗಿತ್ತು. ಸೊ ಹಾಗಾಗಿ ಫಾಸ್ಟಾಗೆ ಹೋಗ್ತಿದ್ರು. ನಾನು ಹೇಳ್ದೆ ಅವ್ರಿಗೆ ಸ್ವಲ್ಪ ನಿಧಾನಕ್ಕೆ ಹೋಗೋಣ ಅಂತ. ಹಂಗೂ ಹೊರಟ್ವಿ. ಕಾರಲ್ಲಾದ್ರಿಂದ ನಮಗೆ ಯಾವಾಗ ಬೇಕಾದರೂ ಹೋಗ್ಬೋದು, ಯಾವಾಗ ಬೇಕಾದ್ರೂ ಬರ್ಬೋದು ಅನ್ನೋ ಥರ ಆಗಿದೆ. ಬಟ್ ಬಸ್ಸನ್ನು ಕ್ಯಾಚ್ ಮಾಡಬೇಕಂದ್ರೆ ಕಷ್ಟ ಆಗುತ್ತೆ. ಏಕೆಂದರೆ ಈಗಂತೂ ಬಸ್ ತುಂಬ ಅಂದರೆ ತುಂಬ ಪ್ರಾಬ್ಲಮ್ ಆಗ್ತಿದೆ. ಅಷ್ಟು ಈಸಿ ಅಲ್ಲ ಬಸ್ಸಲ್ಲಿ ಹೋಗೋದು ಅನ್ನೋ ಥರ ಆಗಿಬಿಟ್ಟಿದೆ. ಸೊ ಫ್ರೀ ಬಸ್ ನಮಗೆ ಅವಶ್ಯಕತೆನೇ ಇಲ್ಲ ಅಂತ ಅನಿಸುತ್ತೆ. ಆ್ಯಂಡ್ ಅದಾದಮೇಲೆ ನಾವು ಹೊರಟ್ವಿ. ಪರಿಣಿತ್ ಕೂಡ ಡ್ರೈವ್ ಮಾಡೋದನ್ನ ಎಂಜಾಯ್ ಮಾಡ್ತಿದ್ದ. ನಾನು ಏನು ಸಾಂಗ್ಸ್ ಎಲ್ಲ ಹಾಕ್ಕೊಂಡು ಅವ್ನ ಫೇವ್ರೇಟ್ ಸಾಂಗ್ಗಳೆಲ್ಲ ಆ ಸಾಂಗ್ ಈ ಸಾಂಗ್ ಅಂತ ಹಾಕ್ಕೊಂಡು ಕೇಳ್ತಾ ಇದ್ದ. ಆ್ಯಂಡ್ ಅದ್ರ ಜೊತೆಗೆ ಡ್ರೈವಿಂಗ್ ಮಾಡ್ಬೇಕಾದ್ರೆ ಅಪ್ಪ ಮಗ ಇಬ್ಬರು ಏನು ಗೇಮ್ ಆಡ್ಕೊಂಡು ಹೋಗ್ತಿದ್ರು. ಏನಪ್ಪ ಅಂತ ಅಂದರೆ ಯಾವುದನ್ನ ಓವರ್ಟೇಕ್ ಮಾಡ್ತಾರಲ್ಲ ಆ ಗಾಡಿನೆಲ್ಲ ಡಿಶಿಮ್ ಡಿಶಿಮ್ ಅಂತ ಅವನು ಆಟ ಆಡ್ತಿದ್ದಾನೆ.
ಸೊ ಇದನ್ನೆಲ್ಲ ಬಂದು ಫೋನಲ್ಲಿ ನೋಡಿರ್ತಾರಲ್ಲ ಮಕ್ಕಳು, ಎಷ್ಟು ಬೇಗ ಇನ್ಫ್ಲೂಯೆನ್ಸ್ ಆಗ್ತಾರೆ ಅಂತ ಅಂದ್ರೆ, ಇದು ನೋಡಿ ಇಲ್ಲಿ ಗಾಡಿನೆಲ್ಲ ಶೂಟ್ ಮಾಡ್ತಾ ಇದ್ದಾನೆ ಅವನು. ನಾವು ಓವರ್ಟೇಕ್ ಮಾಡೋ ಗಾಡಿನೆಲ್ಲ ಶೂಟ್ ಮಾಡ್ತಿದ್ದಾನೆ. ಸೊ ಅವರು ಅಪ್ಪನೂ ಮಗನೂ ಇಬ್ಬರು ಅದೇ ಆಟ ಆಡ್ಕೊಂಡು ಬಂದರು ಚನ್ನರಾಯಪಟ್ಟಣ ಬರೋ ತನಕ. ಸೊ ಫೈನಲಿ ನಾನು ಹೋಗಿದ್ದ ಕೆಲಸ ಎಲ್ಲ ಮುಗಿಸ್ಕೊಂಡು ನಾನು ರಿಟರ್ನ್ ಬಂದೆ ಚನ್ನರಾಯಪಟ್ಟಣಗೆ. ಬಟ್ ಏನಪ್ಪ ಅಂತ ಅಂದರೆ ಇನ್ನೊಂದು ಸ್ವಲ್ಪ ಕೆಲಸಗಳಿದ್ದಾವೆ, ಇನ್ನು ಅದೆಲ್ಲ ಕೆಲಸ ನಾನು ರಿಟರ್ನ್ ಊರಿಗೆ ಹೋಗಾದ್ಮೇಲೆ ಮತ್ತೆ ಮಾಡ್ಕೋಬೇಕು.
ಆದರೆ ಅಪ್ಪ ಏನಂದರೆ ನೈಟ್ ಟೈಮೆಲ್ಲ ಟ್ರಾವೆಲ್ ಮಾಡಿದ್ರೆ ಬೈತಾರೆ, ಇಷ್ಟೊತ್ತಲ್ಲೆಲ್ಲ ಬರಬೇಡ ಅಂತ ಅಂತಾರೆ. ಬಟ್ ಏನಂದರೆ ಪರಿಣಿತ್ಗೆ ಮಂಡೇ ಕ್ಲಾಸ್ ಇದೆ ಅಲ್ಲ, ಸೊ ಹಾಗಾಗಿ ನಾನು ಎಷ್ಟೊತ್ತಾದರೂ ಹೋಗಲೇಬೇಕಾಗಿತ್ತು. ಇನ್ನು ಅವನಿಗೆ 20th exam start ಆಗುತ್ತೆ, ಅಷ್ಟರೊಳಗಡೆ ಅವನ್ನ ಪ್ರಿಪೇರ್ ಮಾಡಬೇಕು. ಅವನು ಏನಪ್ಪ ಅಂದರೆ ಎಲ್ಲ ಮರ್ತು ಬಿಡ್ತಾನೆ ಆದಷ್ಟು ಬೇಗ. ಸೊ ಅವನಿಗೆ ರಿವೈಂಡ್ ಮಾಡ್ತಾನೆ ಇರಬೇಕು. ಸೊ ಹಾಗಾಗಿ ನಾನು ನೈಟೇ ಹೊರಟ್ವಿ, ಯಾಕೆಂದರೆ ಕಾರಲ್ಲಲ್ವ ಸ್ವಲ್ಪ ಟೈಮ್ ಆದರೂ ನಡೆಯುತ್ತೆ ಅಂತ ನಮ್ಮನೆಯವರು ಸಹ ನೈಟೇ ಹೊರಟ್ವಿ
ಅಂತ ಹೇಳ್ತಾ ಇವತ್ತಿನ ಈ ಬ್ಲಾಗ್ನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಸೊ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಬ್ಲಾಗ್ನ ಇಲ್ಲೇ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Until then, tata, bye bye, see you.